ಕನ್ನಡ ನಾಡೆಂದರೆ ಸ್ನೇಹದ ತೌರೂರಿದು, ಮಾತೆಯ ಕಾಪಾಡುವ ವೀರರ ತಾಯ್ನಾಡಿದು. ಪ್ರೀತಿ ಇಲ್ಲಿ ಭಾಷೆಯು, ನೀತಿ ಇಲ್ಲಿ ದೈವವು, ರೀತಿ ನೀತಿ ಮೀರಲು ಕೈಯ ಕಟ್ಟಿ ನಿಲ್ಲೆವು, ಸೇರಿ ಹೋರಾಡುವ.
ಕೂಡಲ ಸಂಗಮ ದೇವರು. ಓಂ ಶ್ರೀ.
ಅನಿಲ್ ದೇವಕತ್ತೆ ಇವತ್ತಿನ ಅತಿಥಿಯಾಗಿ ವಿಶೇಷ ಸನ್ಮಾನಕ್ಕೆ ಭಾಜನರಾದಂಥ ಗೌರವ್ ದೇಶ್ಮುಖ್ ಅವರೇ, ಪ್ರಾಂಶುಪಾಲರು ಮತ್ತು ಇನ್ನಿತರ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ತುಂಬ ಕಡಿಮೆ ಟೈಮನ್ನು ಒಂದು 15 ಗಿಡದ ನೆರಳಲ್ಲೇ ಆಚರಿಸ್ತಾ ಇದ್ದೀರಿ. ಉಳಿದ ಕಡೆ ಎಲ್ಲ ಇಂಥ ಸುಡ ಬಿಸಿಲಿನಲ್ಲೂ ಕೂಡ 12 ಗಂಟೆ ಒಂದು ಮಿಡ್ ನೂನ್ನಲ್ಲಿ ಒಂದು ಗಿಡದ ನೆರಳಿನಲ್ಲಿ ಕೂತು ಆಚರಿಸ್ತಾ ಇದ್ದೀವಿ ಅಂದರೆ, ಆಗ ಈ ನೆಟ್ಟಿರೋ ಗಿಡ ಮರಗಳು ಯಾಗ ಒಂದು 10 ವರ್ಷ ಕೆಳಗೆ ಯಾರು ನೆಟ್ಟಿದ್ರು, ಅದ್ರದ್ದು ಆ ಮರಗಳು ಇವತ್ತು ನೆರಳು ಕೊಡ್ತಿದೆ. ಇವಾಗ ನಾವು ನೆಟ್ಟಿರೋ ಮರಗಳು ಇನ್ನೊಂದು 10 ವರ್ಷಕ್ಕೆ ಬೆಳೆದು ಒಂದು ಕಾಡು ಥರ ಆಗಬೇಕು. ನಾವು ಶಾಲೆಯಲ್ಲಿ ಇದ್ದಾಗಿನಿಂದ ಮನೆಗೊಂದು ಮರ ಒಂದು ಅರಿವಿರದೆ ಕಾರಣ ನಾವು ಯಾರೂ ಇಷ್ಟೊಂದು ವರ್ಷ ಅಂದರೆ ಒಂದು 20-30 ವರ್ಷಗಳ ಹಿಂದೆ ಅಷ್ಟೊಂದು ಮಾಸ್ ಮೂಮೆಂಟ್ ಆಗಿ ನಾವು ಗಿಡ ಮರಗಳು ಬೆಳೆಸಿಲ್ಲ. ನಾನು ನಮ್ಮ ಮನೆಗಳಲ್ಲಿ ಕೇಳ್ದಂಗೆ ನಮ್ಮ ಹೊಲಗಳಲ್ಲಿ ಅಲ್ಲಿ ಇಲ್ಲಿ ಒಂದು ಗಿಡ ಬೆಳೀತಿತ್ತು, ಅದು ಕೂಡ ಯಾರೋ ಕಡಿದ್ರೆ 300 ರುಪೀಸ್, ಒಂದು 300 ರೂಪಾಯಿಗೆ ಮಾರ್ಕೋರಿ ಅನ್ನೋ ಪರಿಸ್ಥಿತಿ ನಾನು ಕೇಳ್ತಿದ್ದೆ. ಅದೊಂದು ಒಳ್ಳೇದಲ್ಲ, ಒಳ್ಳೆ ಇನ್ಕಮು. ಒಂದು ಗಿಡ ಇತ್ತು ಅಂದರೆ ಅದನ್ನು ಮಾರಿದ್ರು ಕೂಡ ಒಂದು 300 ರೂಪಾಯಿ ಆಗಿನ ಕಾಲದ ಹೇಳ್ತಿದ್ದೀನಿ. ಒಂದು 10 ವರ್ಷ ಕೆಳ, 10-15 ವರ್ಷ ಕೆಳಗೆ ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಮಾತಾಡೋದು ಇದು ಎಲ್ಲರ ಕಡೆ ಹಿಂಗೆ ಇತ್ತು ಅನ್ಕೋತೀನಿ. ಅಂದರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ, ಕರುನಾಡ ಕೋಟೆಯ ಶೂರ.
ಓಂ.
ನಾವು ಕಡಿಮೆ ಮಾಡ್ಬೇಕು ಆ್ಯಕ್ಚುಲಿ ಮಾಲಿನ್ಯಗಳನ್ನೆಲ್ಲ. ಆಮೇಲೆ ನಮ್ಮ UN ವತಿಯಿಂದ, ಯುನೈಟೆಡ್ ನೇಷನ್ಸ್ ವತಿಯಿಂದ ಪ್ರತಿ ವರ್ಷ ಅವರು ಈ ಥರ ಒಂದು ಎನ್ವೈರ್ಮೆಂಟ್ ಪ್ರೋಗ್ರಾಮ್ ಅಂತ ಮಾಡ್ಕೊಂಡ್ಬರ್ತಾರೆ. ಅಂದರೆ ಈ ಥರ ಒಂದು ಆಚರಣೆ ಮಾಡಲಿ, ಜನರಲ್ಲಿ ಒಂದು ತಿಳುವಳಿಕೆ ಬರಲಿ, ಅವರು ಪ್ರಕೃತಿಗೆ ಅವರು ಸಂರಕ್ಷಣೆ ಮಾಡಬೇಕಾ ಒಂದು ತಿಳುವಳಿಕೆ ಬರಲಿ ಅಂತ ಈ ಥರ ಅವರೊಂದು ಪ್ರೋಗ್ರಾಮ್ ಆಯೋಜಿಸಿರ್ತಾರೆ UN ಅವರು. ಈ ಸರಿ ಅವರೊಂದು ಥೀಮ್ ಕೊಟ್ಟಿದ್ದಾರೆ. ಏನು ಥೀಮ್ ಕೊಟ್ಟಿದ್ದಾರೆ ಅಂದರೆ, ನಾವೆಲ್ಲರೂ ಸೇರಿ ಪ್ಲಾಸ್ಟಿಕ್ ಪೊಲ್ಯೂಷನ್ನ
ಗಿಡ ಹೋಯ್ತು ಅಂದ್ರೆ ನಮ್ಮ ಪ್ರಾಣ ಹೋದಂಗೆ, ಅದು ಈಕ್ವಲೆಂಟು, ಅದು ಏಕೆಂದ್ರೆ ಹತ್ಯೆ ಅಂದಂಗೆ. ಹಾಗಾಗಿ ದಯಮಾಡಿ ಆ ಗಿಡದ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಅವ್ರು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ವಿಶೇಷವಾಗಿ ಪರಿಸರ ಅಂದರೆ ಕೇವಲ ಜೂನ್ 5ಕ್ಕೆ ಮಾತ್ರ ಸೀಮಿತ ಅಲ್ಲ, ಪ್ರತಿಯೊಂದು ಪರಿಸರನ ಗಿಡ ಮರಗಳನ್ನು ನಮ್ಮ ಜೀವಕ್ಕೆ ಹೆಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತೇವಲ್ಲ ದಿನನಿತ್ಯ, ನಮ್ಗೆ ಊಟ ತಿಂಡಿ ಇವೆಲ್ಲ ಬೇಕಲ್ಲ, ಹಂಗೆ ಪ್ರತಿಯೊಂದು ಗಿಡವನ್ನು ನಾವು ನಟಿಸಿದಾಗ ಅದಕ್ಕೆ ಪ್ರತಿಯೊಂದು ಸಂರಕ್ಷಣೆ ಮಾಡೋದು ನಮ್ಮ ಅರಣ್ಯ ಇಲಾಖೆ ಆಫೀಸರ್ದ ಡ್ಯೂಟಿ ಕೂಡ ಇದೆ. ಆಮೇಲೆ ಅವ್ರದ್ದಷ್ಟು ಡ್ಯೂಟಿ ಅಲ್ಲ, ಅವರು ಹಚ್ಚಿದಂಥ ಗಿಡಗಳನ್ನು ರಕ್ಷಣೆ ಮಾಡೋದು ನಮ್ಮದು ಡ್ಯೂಟಿ ಇದೆ. ಹಾಗಾಗಿ ದಯಮಾಡಿ ಯಾರೂ ಗಿಡಗಳನ್ನು ಮಾರಾಟವನ್ನು ಮಾಡ್ಕೊಳ್ಬೇಡ್ರಿ, ಗಿಡವನ್ನು ಮಾರಾಟ ಮಾಡಬೇಡ್ರಿ. ಎಷ್ಟೇ ದುಡ್ಡು ಕೊಟ್ಟರು ಕೂಡ ಗಿಡವನ್ನು ಮಾರಾಟ ಮಾಡ.
ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೂ ನನ್ನ ಮುದ್ದು ಮಕ್ಕಳಿಗೂ ಶರಣು ಶರಣಾರ್ಥಿ.